Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಲ್ಲ ನಾಗರಿಕರಿಗೆ, ಅದರಲ್ಲೂ ತುಮಕೂರು ನಗರದ ನಾಗರಿಕರಿಗೆ ಉಚಿತವಾಗಿ ಈ ಫಲಪುಷ್ಪ ಪ್ರದರ್ಶನ ಇರುತ್ತೆ. ಆ, ಎಲ್ಲರೂ ಕೂಡ ಅತ್ಯಂತ ಆ, ಆಕರ್ಷಕವಾಗಿರುವಂತಹ ಈ ಒಂದು ಫಲಪುಷ್ಪ ಹಾಗೂ ಜ್ಞಾನ ಪ್ರದರ್ಶನವನ್ನ ವೀಕ್ಷಿಸಬೇಕು. ಆ ಮೂಲಕ ಯುವ ಪೀಳಿಗೆಗೆ, ಮಕ್ಕಳಿಗೆ ಅವರ ಮನೆ ಬಾಗಿಲಿನಲ್ಲೇ ಮನರಂಜನೆಯ ಅವಕಾಶವನ್ನು ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ಅದನ್ನ ಅವರು ಸದೃಢವಾಗಿ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದು ತಮ್ಮ ಮೂಲಕ ನಮ್ಮ ಮನವಿ. ಸಾವಿರದಿಂದ ಎಪ್ಪತ್ತೈದು ಎಂಬತ್ತು ಸಾವಿರ ಜನರ ನಿರೀಕ್ಷೆಯನ್ನ ನಾವು ಮಾಡ್ತಾ ಇದ್ದೇವೆ. ಆ, ಬೇಡಿಕೆ ಇದ್ರೆ ಖಂಡಿತವಾಗ್ಲೂ ಇನ್ನೂ ಒಂದು ದಿನ ವಿಸ್ತರಣೆ ಮಾಡೋದಕ್ಕೂ ಕೂಡ ಮಾನ್ಯ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಮಾಡ್ಕೊಂಡಿದ್ದೇವೆ. ಈ ಒಟ್ಟು ಈ ಒಂದು ವಸ್ತು ಪ್ರದರ್ಶನದಲ್ಲಿ, ಫಲಪುಷ್ಪ ಪ್ರದರ್ಶನದಲ್ಲಿ ಸುಮಾರು ಇಪ್ಪತ್ ಹದಿನೆಂಟರಿಂದ ಇಪ್ಪತ್ತು ಇಲಾಖೆಗಳು ನೇರವಾಗಿ ತಮ್ಮ ತಮ್ಮ ಇಲಾಖೆಗಳ ಕಾರ್ಯಕ್ರಮಗಳ ಮೂಲಕ ಆಕರ್ಷಕವಾಗಿ ಈ ಒಂದು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಒಟ್ಟಾರೆ ಸಾವಧಾನವಾಗಿ ಒಂದು ವಿನಂತಿ, ಶಿಸ್ತಿನಿಂದ ಬಂದು ಶಿಸ್ತಿನಿಂದ ಹೋಗ್ಬೇಕು ಅನ್ನೋದು ಒಂದು ಮನವಿ ಇದೆ. ಆ, ಕೆಲವು ಟೈಮ್ ರಶ್ ಆಗುವಂತ ಸಂದರ್ಭನೂ ಕೂಡ ಇರ್ತದೆ. ಆ, ಅದನ್ನೆಲ್ಲ ನೋಡಿಕೊಂಡು ಜನ ಸಾವಧಾನವಾಗಿ ಆ, ಸಾವಕಾಶವಾಗಿ ಬಂದು ನೋಡ್ಕೊಂಡು ಹೋಗ್ಬೇಕು. ಆದ್ರಿಂದ ದಿನನಿತ್ಯ ಇರೋದ್ರಿಂದ, ಬೆಂಗಳೂರಿನ ಮಾದರಿನಲ್ಲಿ ದಿನನಿತ್ಯ ನಾವು ಮಾಡ್ತಾ ಇರೋದ್ರಿಂದ ಆದಷ್ಟು ಬೆಳಗ್ಗೆಯಿಂದನೇ ಬಂದು ವೀಕ್ಷಣೆ ಮಾಡಿದ್ರೆ ಮಾಡೆಲ್ಸ್ಗಳೆಲ್ಲ ಕತ್ಲಲ್ಲಿ ಕಾಣೋದಕ್ಕಿಂತನೂ ಬೆಳಗ್ಗೆ ಇನ್ನೂ ಆಕರ್ಷಕವಾಗಿರುತ್ತೆ. ಆ, ಎಲ್ಲ ರೀತಿಯಿಂದನೂ ನೋಡಿ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ ಅಂತ ತಮ್ಮ ಮೂಲಕ ಮನವಿಯನ್ನ ಮಾಡ್ತೇವೆ.
ಇದರಲ್ಲಿ ವಿಶೇಷತೆ ಅಂತಂದ್ರೆ ನಮ್ದು ಈ ಸರಿ ಮಾರ್ಕೋನಹಳ್ಳಿ ಡ್ಯಾಮ್ ಅಲ್ಲಿ ಅದೊಂದು ಏನ್ ವಿಶೇಷತೆ ಮಾರ್ಕೋನಹಳ್ಳಿ ಡ್ಯಾಮ್ ಅಂತಂದ್ರೆ, ಇಲ್ಲಿ ಏಷ್ಯಾದಲ್ಲೇ ಫಸ್ಟ್ ಟೈಮ್ ಈ ಡ್ಯಾಮ್ ಅಲ್ಲಿ ಸೈಫನ್ ಸಿಸ್ಟಮ್ ಸಿಸ್ಟಮ್ ಅಳವಡಿಸಿದ್ದಾರೆ. ಅದು ಏನು ನೀರಿನ ಮಟ್ಟ ಆಟೋಮೆಟಿಕ್ ನೀರಿನ ಮಟ್ಟ ತಲುಪಿದಾಗ, ಅದು ಮ್ಯಾಕ್ಸಿಮಮ್ ಲೆವೆಲ್ ತಲುಪಿದಾಗ ಆಟೋಮೆಟಿಕ್ ಗೇಟ್ ಓಪನ್ ಆಗಿ ಅದು ಕ್ರಸ್ಟ್ ವಾಲ್ ತರ ಹೋಗುತ್ತೆ. ಇದು ವಿಶೇಷತೆ. ಆ ನಿಟ್ಟಿನಲ್ಲಿ ನಮ್ಮ ತುಮಕೂರು ಜಿಲ್ಲೆ ಇರೋದ್ರಿಂದ ಅದನ್ನೊಂದು ಈ ಸರಿ ಮಾಡ್ಬೇಕು ಮಾದರಿಯಾಗಿ ಅಂತ ಅದೊಂದು ಮೇನ್ ಥೀಮ್ ಮಾಡಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಇನ್ನೊಂದು ಹೇಳ್ಬೋದು, ಲೈವ್ ನಮ್ಮ ಸಿ ಒ ಸಾಹೇಬ್ರದ್ದು ಗೈಡೆನ್ಸ್ ಪ್ರಕಾರ ಅವರು ಐಡಿಯಾ ಕೊಟ್ಟಿದ್ದು. ಆಕ್ಚುಲಿ ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಹಂಗಾಗಿ ಅದು ಮಕ್ಕಳಿಗೆ ಬಹಳ ಉಪಯುಕ್ತವಾಗಿದೆ, ಅದನ್ನು ಬಳಸ್ಕೋಬಹುದು. ಮತ್ತೆ ಇನ್ನೊಂದಂದ್ರೆ ಇಲಾಖೆಗಳು ಕೇವಲ ನಮ್ಮ ಲೈ ನಮ್ಮ ಅಲೈಡ್ ಡಿಪಾರ್ಟ್ಮೆಂಟ್ಗಳು ಏನಿದ್ರು ಕೃಷಿ ಇಲಾಖೆ, ಮೀನುಗಾರಿಕೆ, ಅರಣ್ಯ ಇಲಾಖೆ, ಈ ಒಂದು ಏಳೆಂಟು ಡಿಪಾರ್ಟ್ಮೆಂಟ್ ಮಾತ್ರ ಆಗ್ತಾ ಇದ್ರು. ಈ ಸರಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಡಿಪಾರ್ಟ್ಮೆಂಟು ಎಲ್ಲ ಇಲಾಖೆಯಲ್ಲಿ ಕೈಗೊಳ್ಳುವಂತಹ ಚಟುವಟಿಕೆಗಳು ಇರ್ಬೋದು. ಓನ್ಲಿ ಚಾರ್ಟ್ ಮುಖಾಂತರ ಆಗ್ತಿದ್ರು. ಈ ಸರಿ ಎಲ್ಲ ಲೈವ್ ಆಗಿ ಮಾಡಬೇಕು ಅಂತ ಸಾಹೇಬರು ಒಂದು ಎರಡು ಮೂರು ಸರಿ ಮೀಟಿಂಗ್ ಮಾಡಿ ಸಿಕ್ಸ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲ ಮಳಿಗೆ ತಗೊಂಡು ಅದು ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಸಂಘದವರು ಸಹ ನಮಗೆ ಸಾಕಷ್ಟು ಸಹಕಾರ ಕೊಡ್ತಾ ಇದ್ದಾರೆ.
ಗ್ರಾಮೀಣ ಕೈಗಾರಿಕೆ ವತಿಯಿಂದ ಮಣ್ಣಿನ ಮಡಿಕೆಗಳ ತಯಾರಿಕೆ, ಇಲ್ಲೇ ಲೈವ್ ಮಣ್ಣಿನ ಮಡಿಕೆಗಳು ಮಕ್ಕಳಿಗೆ, ಎಷ್ಟೋ ಮಕ್ಕಳಿಗೆ ನಗರ ನಗರದ ಮಕ್ಕಳಿಗೆ ಇವೆಲ್ಲ ಅನುಭವಗಳಿರೋದಿಲ್ಲ. ಅದರ ಹಿನ್ನೆಲೆಯಲ್ಲಿ ಅವರಿಗೆ ಮಣ್ಣಿನ ಮಡಿಕೆಗಳು ತಯಾರಿ ತಯಾರಿಸುವಂಥದ್ದು, ಕಲ ಕರಕುಶಲ ಆಭರಣಗಳು, ಮರದಿಂದ ತಯಾರಿಸುವ ಗೃ ಗೃಹೋಪಯೋಗಿ ವಸ್ತುಗಳು, ಇವುಗಳ ತಯಾರಿಕೆ ಮತ್ತು ಮಾರಾಟ ಮಳಿಗೆಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಅವರಿಂದ ನಾನಾಗ್ಲೇ ಹೇಳಿದಂತೆ ಅತ್ಯಂತ ಆಕರ್ಷಕ ಪ್ಲಾನಿಟೋರಿಯಂ ತಾರಾಲಯವನ್ನ ಇಲ್ಲಿ ಸೃಜ ಸೃಜನೆ ಮಾಡ್ತಾರೆ. ಲೈವ್ ಡೂಮೆ ಬರುತ್ತೆ, ಅದನ್ನ ಏರ್ ಬ್ಲೋ ಮಾಡಿದಂಗೆ ವೆಹಿಕಲ್ ಬರುತ್ತೆ, ವೆಹಿಕಲ್ ಮೌಂಟೆಡ್ ಏರ್ ಬ್ಲೋ ಮಾಡಿದ ತಕ್ಷಣ ಅದು ಒಂದು ಇನ್ನೊಂದು ಫಾರ್ಟಿ ಫೀಟ್ ಫಾರ್ಟಿ ಫೀಟ್ ಅಲ್ಲಿ ಡೂಮ್ ಕ್ರಿಯೇಟ್ ಆಗುತ್ತೆ. ಅದು ಒಳಗಡೆ ಹೋಗಿ ನಲ್ವತ್ತು ಜನ ಕುಳಿತುಕೊಳ್ಳೋಕೆ ಆಸನ ಎಲ್ಲ ಇರುತ್ತೆ, ತುಂಬಾ ಆಕರ್ಷಕವಾಗಿರುತ್ತೆ. ಮಕ್ಕಳು ಅದನ್ನ ನೋಡ್ಬೇಕಾಗುತ್ತೆ.
ಏನು ಅಲ್ಲಿ ಸೇವಂತಿ, ಚೆಂಡು ಹೂವು, ಪೆಟೂನಿಯಾ, ಡೇಲಿಯಾ, ಪಾಯಿಂಸೆಟಿಯಾ ಮತ್ತೆ ಸೆಲೋಶಿಯಾ, ಕ್ಯಾಲುಮೆಲಾ, ಕೋಲಿಯಸ್ ಆ ಥರದ್ದು, ಬೆಗೋನಿಯಾ, ಅಂತೂರಿಯಮ್. ಅದರಲ್ಲೇ ಸುಮಾರು ಒಂದು ಆರೇಳು ವೆರೈಟೀಸ್ ಬರುತ್ತೆ ವೆರಿಗೇಟೆಡ್, ತಾವು ವೀಕ್ಷಣೆ ಮಾಡ್ಬೋದು. ಆ ಥರದ್ದು ಮಾಡ್ತಾ ಇದ್ದೀವಿ. ಮತ್ತೆ ಇದಕ್ಕೆ ನಮ್ಮ ಮೈನ್ ಟೀಮ್ಗೆ ಅವ್ರಿಗೆಲ್ಲ ಒಂದು ರೋಸು ಮತ್ತೆ ಕ್ರೈಸಾಂಥಮಮ್ಮು, ಈ ಆಸ್ಪರಾಗಸ್ಸು ಆ ಥರದ್ದು ಎಲ್ಲ ನಾವು ಸೀಡ್ಸ್ ಮಾಡ್ತಾ ಇದ್ದೀವಿ.
ಕೃಷಿಯಲ್ಲಿ ತಂತ್ರಜ್ಞಾನದ ಬಳಕೆ, ಯಂತ್ರೋಪಕರಣಗಳ ಬಳಕೆ ಬಗ್ಗೆ ಕೂಡ ಎಲ್ಲಾ ರೀತಿಯ ಯಂತ್ರೋಪಕರಣಗಳು ಮತ್ತು ಇಲಾಖೆಯಲ್ಲಿ ಸಿಗುವ ಎಲ್ಲ ಸವಲತ್ತುಗಳ ಬಗ್ಗೆ ಲೈವ್ ಡೆಮಾನ್ಸ್ಟ್ರೇಷನ್ಗೆ ಕೃಷಿ ಇಲಾಖೆ ಸಿದ್ಧತೆ ಮಾಡಿಕೊಂಡಿದೆ. ಮೀನುಗಾರಿಕೆ ಇಲಾಖೆ ಅತ್ಯಂತ ಆಕರ್ಷಕವಾಗಿ ಮೊದಲನೇ ಬಾರಿಗೆ ವಿವಿಧ ತಳಿಯ ಅಲಂಕಾರಿಕ ಮೀನುಗಳ ಅಕ್ವೇರಿಯಂ ಪ್ರದರ್ಶನನು ಕೂಡ ನಾವು ಈ ಸರಿ ಮಾಡ್ಕೊಂಡಿದ್ದೇವೆ. ಪಶುಸಂಗೋಪನಾ ಇಲಾಖೆ ಇಡೀ ನಮ್ಮ ಜಿಲ್ಲೆಯ ಜಾನುವಾರುಗಳು ಏನು ವಿವಿಧ ಆಕರ್ಷಕ ತಳಿಯ ಜಾನುವಾರುಗಳಿದಾವೆ, ಪುಂಗನೂರು ಇರ್ಬೋದು, ಹಳ್ಳಿಕಾರ್ ಇರ್ಬೋದು, ಬನ್ನೂರು ಕುರಿ, ಬೋಯರ್ ಮೇಕೆ, ಗಿನಿ ಪೌಲ್, ಅಮೆಲ್ ಕೋಳಿ, ಗಿರ್ರಾಜ, ಸ್ವರ್ಣಧಾರ, ಈ ತರ ಎಲ್ಲ ವಿಶ್ ವೈಶಿಷ್ಟ್ಯಪೂರ್ಣವಾದಂಥ ತಳಿಗಳ ಪ್ರದರ್ಶನವನ್ನ ಅವರು ಲೈವ್ ಪ್ರದರ್ಶನವನ್ನ ಪಶುಸಂಗೋಪನಾ ಇಲಾಖೆ ಮಾಡ್ಕೊಂಡಿದ್ದಾರೆ. ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಒಂದು ಆಕರ್ಷಕ ಛಾಯಾಚಿತ್ರ ಪ್ರದರ್ಶನವನ್ನ ಅವ್ರು ಏರ್ಪಡಿಸ್ಕೊಂಡಿದ್ದಾರೆ. ಜೊತೆ ಅದನ್ನ ಒಂದು ಲೈವ್ ಅನಿಮಲ್ಸ್ ಗಳ ಸೈಜ್ ಅಲ್ಲಿ, ಲೈಫ್ ಸೈಜ್ ಅಲ್ಲಿ ಏನ್ ಇಡ್ತಾರೆ ಆ ರೀತಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅನಿಮಲ್ ಗಳನ್ನ ಡಿಸ್ಪ್ಲೇ ಮಾಡೋದಕ್ಕೆ ಹೇಳಿದೀವಿ. ರೇಷ್ಮೆ ಇಲಾಖೆ ತಮ್ಗೆಲ್ಲ ಗೊತ್ತಿದೆ, ಬಯೋಲ್ಟೆನ್ ಅಲ್ಲಿ ಇಡೀ ರಾಷ್ಟ್ರಕ್ಕೆ ದೇಶಕ್ಕೆ ಪ್ರಥಮ ಸ್ಥಾನದಲ್ಲಿ ತುಮಕೂರು ಈ ವರ್ಷ ತಲುಪಿದೆ ಬಯೋಲ್ಟೆನ್ ತಳಿನಲ್ಲಿ. ಹಾಗಾಗಿ ಆ ವಿಷಯವನ್ನ ಥೀಮಾಗಿಟ್ಕೊಂಡು ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ರೇಷ್ಮೆ ಕೃಷಿ ತುಂಬಾ ವೇಗವಾಗಿ ಬೆಳೀತಾ ಇದೆ. ಅದಕ್ಕೆ ಕರಕುಶಲ ವಸ್ತುಗಳೇನೇನು ಅದರಿಂದ ತಯಾರಿಸಬಹುದು, ರೈತರಿಗೆ ಏನೇನು ಅವಕಾಶಗಳಿದಾವೆ, ಇವೆಲ್ಲವನ್ನು ಪರಿಚಯಿಸುವಂತ ಒಂದು ಆಕರ್ಷಕ ಒಂದು ಪ್ರದರ್ಶನ ನಮ್ಮ ರೇಷ್ಮೆ ಇಲಾಖೆಯವರು ಮಾಡ್ತಾರೆ. ನಿಮಗೂ ಕೂಡ ಯಾವುದೋ ಜೀವನದಲ್ಲಿ ಒಂದು ಸಣ್ಣ ಬಾಲ್ಯದ ಘಟನೆ ಒಂದು ಪ್ರೇರೇಪಣೆ ಆಗಿರುತ್ತೆ. ಖಂಡಿತವಾಗ್ಲೂ ಮಕ್ಕಳು ಇದನ್ನ ನೋಡಿದ್ರೆ ಅವರ ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಅವ್ರಿಗೆ ಬೇಕಾದಂತ ಪ್ರೇರಣೆ ಸಿಗ್ತದೆ. ಹಾಗಾಗಿ ಕಡ್ಡಾಯವಾಗಿ ತಾವು ಮಕ್ಕಳನ್ನ ನೋಡಿಸ್ಲಿಕ್ಕೆ ತಮ್ಮ ಮೂಲಕ ನಾವು ಮನವಿ ಮಾಡ್ತೇವೆ. ಎಲ್ಲ ಪೇರೆಂಟ್ಸ್ಗಳು ಮಕ್ಕಳನ್ನ ಮುಕ್ತವಾಗಿ ಇಲ್ಲಿ ಕರ್ಕೊಂಡ್ ಬರ್ಬೇಕು ಅನ್ನೋದು ನಮ್ಮ ಅಭಿಲಾಷೆ ಇದೆ. ಅದನ್ನ ತಮ್ಮ ಮೂಲಕ ತಾವು ಮಾಡಿಸ್ತೀರಾ ಅನ್ನೋ ಭರವಸೆನೂ ಕೂಡ ನಮ್ಗಿದೆ. ಮತ್ತೆ ತಮ್ಮ ಮೂಲಕ ವಿನಂತಿನೂ ಕೂಡ ನಾನು ಮಾಡ್ತೇನೆ. ವಿಜ್ಞಾನ ವಸ್ತು ಪ್ರದರ್ಶನ ಇದೆ ನಮ್ಮ ಶಿಕ್ಷಣ ಇಲಾಖೆಯಿಂದ. ಚಿತ್ರಕಲಾ ಸ್ಪರ್ಧೆ ಇದೆ, ಅದರ ಬಹುಮಾನ ವಿತರಣೆ, ಚಿತ್ರಕಲೆಗಳ ಪ್ರದರ್ಶನ ಕೂಡ ಇಲ್ಲಿ ನಾವು ಮಾಡ್ಕೊಂಡಿದ್ದೇವೆ. ಮತ್ತೆ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮನೂ ಕೂಡ ನಾವು ಆಯೋಜಿಸಿಕೊಂಡಿದ್ದೇವೆ. ಆರೋಗ್ಯ ಇಲಾಖೆಯಿಂದ ಆರೋಗ್ಯ ತುಮಕೂರು ಅಭಿಯಾನ ಅತ್ಯಂತ ಯಶಸ್ವಿಯಾಗಿ ಸುಮಾರು ಎರಡು ಲಕ್ಷ ಜನರನ್ನ ಇಲ್ಲಿವರೆಗೆ ತಪಾಸಣೆ ಮಾಡಿ ಅರವತ್ತು ಸಾವಿರ ಜನರಿಗೆ ವಿವಿಧ ಸೋಂಕುಗಳಿರೋದನ್ನ ಪತ್ತೆ ಹಚ್ಚಿದ್ದೀವಿ. ಸೊ ಅತ್ಯಂತ ಯಶಸ್ವಿಯಾಗಿ ನಡೀತಿರುವ ಆ ಅಭಿಯಾನದ ಸಮಗ್ರ ಚಿತ್ರಣ ನಾಗರಿಕರಿಂದ ನಮ್ಮಿಂದ ಏನ್ ನಿರೀಕ್ಷೆ, ಅವ್ರು ನಾವು ಹೋದಾಗ ಇರ್ಬೇಕಷ್ಟೇ, ಅದೊಂದು ಮನವಿಯನ್ನ ಮಾಡುವಂತ ಒಂದು ವಸ್ತು ಪ್ರದರ್ಶನವನ್ನ ಆರೋಗ್ಯ ಇಲಾಖೆಯಿಂದ ಮತ್ತೆ ಸ್ವಚ್ಛ ಭಾರತ್ ಅಡಿನಲ್ಲಿ ತುಮಕೂರು ಸ್ವಚ್ಛ ಅಭಿಯಾನ ಅಂತೇಳಿ ಮಾಡಿದ್ವಿ. ಅದರ ಕುರಿತು ಏನೇನು ಕೆಲಸಗಳು ಆಗಿದಾವೆ ಅನ್ನೋದು ಒಂದು ಚಿತ್ರ ಪ್ರದರ್ಶನ ಕೂಡ ಅದರಲ್ಲಿ ಇಡುವಂತ ವ್ಯವಸ್ಥೆ ಮಾಡಿದೀವಿ. ಮತ್ತೆ ನಮ್ಮ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗಗಳ ಕಲ್ಯಾಣ, ಅಲ್ಪಸಂಖ್ಯಾತರ ಕಲ್ಯಾಣ ಹಾಗೂ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ನಾಲ್ಕು ಕಾರ್ಪೊರೇಷನ್ಗಳು ಇಲಾಖೆಗಳು ಸೇರಿ ಒಂದು ಸಜೀವ ಒಂದು ಹಾಸ್ಟೆಲ್ನ ಮಾದರಿಯನ್ನ ಮಾಡಿಸ್ತಾ ಇದ್ದಾರೆ. ಒಂದು ಹಾಸ್ಟೆಲ್ನಲ್ಲಿ ಏನೇನು ಸೌಲಭ್ಯವನ್ನ, ಏನೇನು ವ್ಯವಸ್ಥೆಯನ್ನ ಇವತ್ತು ನಾವು ಮಕ್ಕಳಿಗೆ ಕಲ್ಪಿಸ್ತಾ ಇದ್ದೇವೆ, ಆ ಎಲ್ಲ ವ್ಯವಸ್ಥೆಯ ಕುರಿತು ಸಚಿತ್ರವಾದಂತ ಒಂದು ಮಾಡೆಲ್ ಅನ್ನ ಮಾಡಿಸ್ತಾ ಇದ್ದಾರೆ. ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಮಾದರಿ ಅಂಗನವಾಡಿ ಮತ್ತೆ ನಮ್ಮ ಇತ್ತೀಚೆಗೆ ನಾವು ಉದ್ಘಾಟನೆ ಮಾಡಿದಂತ ಕೂಸಿನ ಮನೆ ಎರಡೂ ಸೇರಿದಂತೆ ಒಂದು ಮಾದರಿ ಅಂಗನವಾಡಿನಲ್ಲಿ ಏನೇನಿರುತ್ತೆ ಪರಿಕರಗಳು, ಹೇಗೆ ವ್ಯವಸಾಯ ಸೌಲಭ್ಯಗಳನ್ನ ಕೊಡ್ತಾ ಇದೀವಿ ಅನ್ನೋದ್ರ ಕುರಿತು ಒಂದು ಲೈವ್ ಮಾಡೆಲ್ ಅನ್ನ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮಾಡ್ತಾ ಇದ್ದಾರೆ. ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ ಜಿಲ್ಲೆಯ ಅತ್ಯಂತ ವೈವಿಧ್ಯಮಯವಾದಂತ ಮತ್ತೆ ತಲತಲಾಂತರದಿಂದ ಮಾಡ್ಕೊಂಡು ಬಂದಂತ ನೇಯ್ಗೆ ಪದ್ಧತಿ ಮತ್ತೆ ವಸ್ತುಗಳು, ಬಟ್ಟೆ ವಸ್ತುಗಳು, ಸೀರೆಗಳು ಏನೇನು ಈ ಜಿಲ್ಲೆನಲ್ಲೇ ನಾವು ಉತ್ಪಾದನೆ ಮಾಡ್ತಾ ಇದ್ದೇವೆ, ಆ ಎಲ್ಲ ನೇಕಾರರ ಪ್ರದರ್ಶನ ಮಳಿಗೆಗಳು ಮತ್ತೆ ಈವನ್ ಇದನ್ನು ಹ್ಯಾಂಡ್ಲೂಮ್ ಹಾಕ್ತೀವಿ ಅಂತ ಹೇಳಿದಾರೆ. ಹ್ಯಾಂಡ್ಲೂಮ್, ಲೈವ್ ಹ್ಯಾಂಡ್ಲೂಮ್ ಕೂಡ ಮಾಡಲ್ ಲೈವ್ ಅಲ್ಲೇ ಹೇಳಿದ್ದೀವಿ. ಓಕೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಕ್ಕಳಿಗೆ, ಯುವಕರಿಗೆ ಸ್ಫೂರ್ತಿದಾಯಕವಾಗುವಂತ, ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಅವಕಾಶ ಇರುವಂತ, ಅತ್ಯಂತ ಪ್ರೇರಕ ಶಕ್ತಿ ಇರುವಂತ ಪುಸ್ತಕಗಳ ಮಾರಾಟ ಮಳಿಗೆಗಳನ್ನ ಮಾರಾಟವನ್ನ ಅವರು ಆಯೋಜಿಸೋದಕ್ಕೆ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ನಿರ್ಮಿತಿ ಕೇಂದ್ರ K R I D L ಇವರೆಲ್ಲರೂ ಕೂಡ ಅವರವರ ಜಿಲ್ಲೆಯ ಒಂದೊಂದು ಮಾದರಿಗಳನ್ನ ತೆಗೆದುಕೊಂಡು ಒಂದು ವಾಸ್ತುಶಿಲ್ಪದ ಮಾದರಿಗಳನ್ನ ಮಾಡಿಸ್ತೀವಿ ಅಂತೇಳಿ ಅವ್ರಿಗೆ ಗುರಿಯನ್ನ ಕೊಟ್ಟಿದ್ದೀವಿ. ಅವರು ಮಾದರಿಗಳನ್ನ ಮಾಡಿಸ್ತಾ ಇದ್ದಾರೆ. ಜಿಲ್ಲಾ ಕೈಗಾರಿಕೆ ಇಲಾಖೆಯಿಂದ ವೆಲ್ ಅರ್ಬನ್ ಮೆಡಿಸಿನ್ಸು, ನಮ್ಮ ಪುರಾತನ ಮೆಡಿಸಿನ್ಗಳೇನಿದಾವೆ ಅದರ ಉತ್ಪನ್ನ ಪ್ರದರ್ಶನ ಹಾಗೂ ಮಾರಾಟ, ಆ, ಎಲ್ಲ ನಾಗರಿಕರಿಗೆ, ಅದರಲ್ಲೂ ತುಮಕೂರು ನಗರದ ನಾಗರಿಕರಿಗೆ ಉಚಿತವಾಗಿ ಈ ಫಲಪುಷ್ಪ ಪ್ರದರ್ಶನ ಇರುತ್ತೆ. ಆ, ಎಲ್ಲರೂ ಕೂಡ ಅತ್ಯಂತ ಆ, ಆಕರ್ಷಕವಾಗಿರುವಂತ ಈ ಒಂದು ಫಲಪುಷ್ಪ ಹಾಗೂ ಜ್ಞಾನ ಪ್ರದರ್ಶನವನ್ನ ವೀಕ್ಷಿಸಬೇಕು. ಆ ಮೂಲಕ ಯುವ ಪೀಳಿಗೆಗೆ, ಮಕ್ಕಳಿಗೆ ಅ- ಅವರ ಮನೆ ಬಾಗಿಲಿನಲ್ಲೇ ಮನರಂಜನೆಯ ಅವಕಾಶವನ್ನು ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ಅದನ್ನ ಅವರು ಸದೃಢವಾಗಿ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದು ತಮ್ಮ ಮೂಲಕ ನಮ್ಮ ಮನವಿ. ಒಟ್ಟಾರೆ ಸಾವಧಾನವಾಗಿ ಒಂದು ವಿನಂತಿ, ಶಿಸ್ತಿನಿಂದ ಬಂದು ಶಿಸ್ತಿನಿಂದ ಹೋಗ್ಬೇಕು ಅನ್ನೋದು ಒಂದು ಮನವಿ ಇದೆ. ಆ, ಕೆಲವು ಟೈಮ್ ರಶ್ ಆಗುವಂತ ಸಂದರ್ಭನೂ ಕೂಡ ಇರ್ತದೆ. ಆ, ಅದನ್ನೆಲ್ಲ ನೋಡಿಕೊಂಡು ಜನ ಸಾವಧಾನವಾಗಿ ಆ, ಸಾವಕಾಶವಾಗಿ ಬಂದು ನೋಡ್ಕೊಂಡು ಹೋಗ್ಬೇಕು. ಆದ್ರಿಂದ ದಿನನಿತ್ಯ ಇರೋದ್ರಿಂದ, ಬೆಂಗಳೂರಿನ ಮಾದರಿನಲ್ಲಿ ದಿನನಿತ್ಯ ನಾವು ಮಾಡ್ತಾ ಇರೋದ್ರಿಂದ ಆದಷ್ಟು ಬೆಳಗ್ಗೆಯಿಂದನೇ ಬಂದು ವೀಕ್ಷಣೆ ಮಾಡಿದ್ರೆ ಮಾಡೆಲ್ಸ್ಗಳೆಲ್ಲ ಕತ್ಲಲ್ಲಿ ಕಾಣೋದಕ್ಕಿಂತನೂ ಬೆಳಗ್ಗೆ ಇನ್ನೂ ಆಕರ್ಷಕವಾಗಿರುತ್ತೆ. ಆ, ಎಲ್ಲ ರೀತಿಯಿಂದನೂ ನೋಡಿ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ ಅಂತ ತಮ್ಮ ಮೂಲಕ ಮನವಿಯನ್ನ ಮಾಡ್ತೇವೆ.